ನಡಿ ನೀ ಒಳಗೆ.
ಓ ಸಡ್ಡು ಹೊಡ್ಕೊಳಕ್ ಹೋಗಿ ಅಕ್ಕಿ ಇರ್ಲಾರ್ದಂಗ ಮಾಡಿಟ್ರಿ. ಏನ್ ತೋರ್ಸೋರಿದ್ರಿ ನಿಮ್ ಕೈಲಿ?
ಆಟ ತಾಕಾತ ನನಗ, ನನ್ ತಾಕಾತ, ನಡಿ ನೀ ಒಳಗ ನಡಿ.
ಹಾ, ಏನ್ ತಾಕತ್ತದ ಅಲ್ಲಿ? ಅಕ್ಕಿ ಏನ್ ಮಕ್ಳ ಅಲ್ಲದ ಮಾಡಿಟ್ರಿ ನೀವು. ಹಂಗಿತ್ತ ನಿನ್ ಗಂಡ ಕರ್ಸಿ ಸದ್ಯ, ನಿನ್ ಗಂಡ ಕರ್ಸಿ ಮಾತಾಡ್ನಿ.
ನನ್ ಗಂಡ ಬಂದಂದ್ರ ನೀ ನಿಂದ್ರನ್ ನೋಡ್ಬೇಕಾದ್ರ.
ಕಬ್ಬಿನ ಒಂದ್ ಎರಡ್ ಲಕ್ಷ ರೂಪಾಯಿ ಬಂದವ ಒಟ್ಟ ಬಂದವ ಒಟ್ಟು ಆಗತನ ದಿಮಾಕ್ ಕಡಸ್ತಾನ. ಅವ ಎರಡ್ ಲಕ್ಷ ರೂಪಾಯಿ ಆಗನ ಅವ್ನ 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 ಹ್ಯಾಂಡ್ತಿ ಅವ್ನ ಬಂದ್ ನಿಂದಿರ್ತಾನ ಯಾರಿಗೂ. ನನ್ನ ಹೆಂಡ್ತಿ ಮುದ್ದು ಹೆಂಡ್ತಿ ಏನ್ ಮಾಡ್ಲಕತ್ತವ ಯಾರಿಗೂನ, ಯಾರಿಗ ಅನ್ನೋರಲ್ಲ ಆಡೋರಲ್ಲ. ಈಗ ಹೋಗೋಣ ಫಸ್ಟ್ ಕ್ಲಾಸ್ ಆಗಿ ಕೇಳಿ ಕಾಫಿ ಮಾಡಿಸ್ತೀನಿ. ಕಾಫಿ ಮಾಡಿ ಫಸ್ಟ್ ಕ್ಲಾಸ್ ಥಂಡ ನೀರು ತಂದು ಕೊಡ್ತಾಳ. ಥಂಡ ನೀರು ಕುಡ್ದು ಕಾಫಿ ಗೀಫಿ ಕುಡ್ದು ಆರಾಮ್ ನನ್ನ ಹೆಂಡ್ತಿ ನಾವು ಕೂಡ ಎಂಜಾಯ್ ಮಾಡ್ತೀವಿ ನೋಡ.
ಹಡಿಸಿ ಮಗ ಹೆಚ್ಚಿಗೆ ನಮ್ಮ ಮನೆ ಬಾಜು ಒಬ್ಬ ಒಂದು ಅದೊಂದು ಹೆಂಗ ಸಿಕ್ಕದ, ಆ ಹೆಂಗಸಿಗೆ ತೊಗೊಂಡ್ ಮಗ ಏನದ ಮನಸ್ಸಿಗೆ ಬಂದ ಮಾತಾಡೋದು, ಹ್ಯಾಂಗ ಹಂಗೆ ಹಂಗೆ ಮಾಡ್ಲತ್ತಾನ. ಆ ಮಗನಿಗೆ ಒಮ್ಮೆ ಗಜ್ಜೆ ಆಗ್ತ ಏನತ್ತ ಯಾರಿಗೆ ಗೊತ್ತು ಮಗ ಅವ. ಒಂದು ಹೆಂಡತಿ ಮಾತು ಕೇಳ್ತದ ಮಗ, ಎಲ್ಲೇ ಹೋಗಿದ್ ಹೆಂಡತಿ ಕರ್ಕೊಂಡ್ ಬಂದಾನೋ ಏನು ಮಾಡ್ಯಾನ ಮಗ ನೋಡೋಣ. ಅವ್ನ ತಿಂಡಿನೇ ಭಾಳ ಅದ, ಅವ ಒಂದು ತಿಂಡಿನೇ ಮುರಿಬೇಕಾಗ್ಯದ. ರಾಣಿ ನೀರ್ ತೊಗೊಂಬ ಸ್ವಲ್ಪ.
ಹಾ ರೀ.
ಏನ್ ಮಾಡ್ಲತ್ತಿ?
ಮಟನ್ ಮಾಡೀನ್ರಿ.
ಮಟನ್ ಮಾಡಿದಿ?
ಹಾ ರೀ.
ಸುಕ್ಕ ಸುಕ್ಕ ಎರಡ ಲಕ್ಷ ರೂಪಾಯಿ ಕಬ್ಬಿನ ಪಟ್ಟಿ ಬಂದ ಬರೀ ಚಿಕನ್ ತಿನ್ನ ನಿಮ್ಮದು ಫುಲ್ ಏನಾದ್ರು ತಿಂದ ಆರಾಮಿರಾನು.
ಸುಕ್ಕಾನು ಮಾಡೀನಿ ಚಂದ. ಆಯ್ತು ನೋಡ್ರಿ.
ಇವ್ ಏನ್ ಮನಿ ಬಾಜು ಬಂದಾವ, ಏನ್ ಅವಕ್ ರೊಟ್ಟಿ ಅದಾವಿಲ್ಲ ಯಾರಿಗೆ ಗೊತ್ತ?
ಯಾರಿಗ್ ಗೊತ್ತ್ರಿ ಏನ್ ಮಾಡ್ರು?
ಆ ಹಿಂಗ ವಾಸ ಹೊಡಿಬೇಕು, ಆ ಮಕ್ಕಳು ನಿ ಆ ವಾಸನೆಗೆ ನಿದ್ದೆ ಹತ್ತ ಸುಂದಾಗಿರ್ಬೇಕು, ಹಂಗ ಮಾಡ್ಬೇಕು ನಾವು.
ಹಾ, ಸುಂದಾಗಿರ್ಬೇಕು. ಏನ್ ಮಾಡ್ರಪ್ಪ ಇವ್ರು?
ಹಾ, ನಿನಗೆ ಎಲ್ಲ ಗೊತ್ತೇ ಅದಲ್ಲ.
ಆಯ್ತ್ ಆಯ್ತ್ ಹೇಳ್ರಿ, ಹಂಗೆ ಮಾಡಮ್.
ಹಾ ಹಾ
ನಾ ಹೋಲ್ರಿ, ಮಾಡ್ಕೊ ಮಾಡ್ತೀನಿ ಅಡಿಗೆ ಹೋಗಿ ಮನ್ಯಾಗ.
ಹ್ಮ್ ಮಾಡ್ಕೊಂಬ ಅಗದಿ ನಾ ಏನ್ ಹೇಳೇನು ವಾಸ ಗಾಮ್ ಗಾಮ್.
ಗಮ್ ಗಮ್.
ಹಾ
ಈ ಮಗ ತನ್ನ ಹೆಂಡತಿಗೆ ತೋರಿಸ್ ತೋರ್ಸ್ತಾನ ನೋಡಿ, ಹೆಂಗ್ ಚಾರ್ ಗಣ್ಣಿ ಇಲ್ಲೇ ನೋಡ್ತಾನ. ಚಿನ್ನು, ಏ ಚಿನ್ನು, ಒಂದ್ ಕಪ್ ಸ್ವೀಟ್ ಕಾಫಿ ಮಾಡ್ಕೊಡಲ್ಲ.
ಆ ಏನ್ ಸ್ವೀಟ್ ಕಾಪಿ ರೀ? ಒಗ್ಯಾಡ ಕೂತಾವಲ್ಲ ಮೊನ್ನೆ ಮುಂಜಾನೆ ಹಿಡ್ದು ಏನ್ ಸ್ವೀಟ್ ಕಾಪಿ ಐತ್ರಿ ನೀವು ಚಂತನದಾಗನ?
ನಗೋರ್ ಮುಂದೆ ನಗೇಡಾಗನ ಬೇಡ, ರಾಣಿ ಮಾರಾಣಿ ಹಂಗ ಇಡ್ತಾನ, ನಿನಗೆ ತಲೆ ಕೆಡ್ಸೋಕ್ ಹೋಗ್ಬೇಡ. ಅವ ನನಗೆ ಮೊದಲು ಒಂದ್ ಕಪ್ ಚಾ ಮಾಡಿಕೊಡು, ಚಾ ಮಾಡಿಕೊಟ್ಟು ಬಳಕ ಹೋಗ್ಯಾಣ ನಾನು ಬರ್ತೇನೆ ನೋಡು.
ಅವ್ರ ಗಪ್ಲೆ ನಮಗ್ ಮಾಡಿದ್ರ ನಮಗ್ ನಡೆಯಲ್ಲ. ನಮ್ದು ಮ- ದೊಡ್ಡ ಮಂತನ ಹತ್ತಾರ ಅವ್ರಿಗೆ ನಾವ್ ಬರೀ ಮಾತ್ನಾಗೆ ಇರ್ತಾರ ಅವ್ರು.
ಬರೇ ಮಾತ
ಮಾತ್ರ ಮಾತ ಗನ್ನಡ ಬರೀ ದೊಡ್ಡ ಸಲ ಮಾತಾಡೋದು.
ಅಲ್ಲ ಚಿನ್ನು, ನನಗೆ ಹಿಡ್ಕೊಂಡು ಹೋಗ್ತೀನಿ ಚಿನ್ನು ನೀ.
ಯಾರು ಹಂಗಿಲ್ರಿ, ಪೈಲ ಒಗ್ಯಾಣಕೊಂಡ್ ಬರ್ಬೇಕು.
ಹ್ಮ್
ಅವ್ರ ಹಂಗ ನಮ್ ಡಿಮಾಂಡ್ ತೋರ್ಸ್ರ ನಮಗ್ ಆಗಂಗಿಲ್ಲ. ನೀವ್ ಕುಂದ್ರಿ, ಒಂದ್ ದಿವ್ಸ ಒಗ್ಯಾಣಕೊಂಡ್ ಬಂದು ನಿಮಗ ಚಾ ಮಾಡ್ಕೊಡ್ತಾರ.
ಆಗ ಬಂದಿನ ಚಿನ್ನು, ಅದ್ ಏನು ಮಟನ್ ತರ್ಸ್ಯಾರತ್ತ, ಆ ಗುದ್ದಿ ಮನಿ ಮಗ್ಲಿಕ್ಕಿನ್ನವ್ರು ಚಕ್ರ ಬಂದ್ ಬಿಡೋಕತ್ತ ಅಂತ ಪಾಣೆ ಹೊಡಿಯತ್ತ.
ಅವ್ರ ಮಟನ್ ಅಂತಂದ್ರ ನಾವು ಚಿಕನ್ ಮಟನ್ ದೊಡ್ಡ ಪಾರ್ಟಿನೇ ಮಾಡಮ್ ಬಿಡ್ರಿ. ಅವ್ರದ್ ಏನ್ ಕೇಳ್ತೀರಿ?
ಅವ್ ಕುಡ್ದು ಏನ್ ತಲೆ ಕೆಡ್ತ ಹೋಗ್ ಚಿನ್ನು, ಪಟ್ನ ಒಗ್ಯಾಣ ಹಾಕೊಂಡ್ ಬಾ.
ಬರೇ ಗೊಳ್ಳೆ ಕೇಳ್ಬೇಕ ಅವ್ರದ್ದು. ಹಾ, ಪಟ್ನೆ ಒಗ್ಯಾಣಕೊಂಡ್ ಬರ್ತೀನಿ.
ಒಗ್ಯಾಣ ಹಾಕೊಂಡ್ ಬಂದ್ ಬಳಕ ನಾನು ಮಟನ್ ತೊಗೊಂಬರ್ತ, ಫಸ್ಟ್ ಕ್ಲಾಸ್ ಅಡಿಗೆ ಮಾಡಮ್ಮ.
ಹಾ ಹಾ ಆಯ್ತು ಆಯ್ತು.
ಅದಕ್ಕೆ ಮಗ ಆ ಹೆಂಡತಿ ಹೆಸರು ಸಹಿತ ಗೊತ್ತಿಲ್ಲ ಮಗನಿಗೆ.
ಅದ ಹಾ
ಒಮ್ಮ ಚಿನ್ನು ಆತನ, ಒಮ್ಮ ಮಹಾರಾಣಿ ಆತನ, ತನ್ನ ಹೆಂಡತಿ ಹೆಸರು ತನಗೆ ಗೊತ್ತಿಲ್ಲ. ಇಲ್ಲಿ ಬಾನ ಅಲ್ಲಿ ಹೆಂಡತಿ ಊರ ಒಂದು ಬೇರೆ ಹೆಸರು ಇರ್ತದ ದುರ್ಗ ಅಂತೇಳಿ. ಮಗ ಇಲ್ಲಿ ಬಂದು ಚಿನ್ನು ಅರ ಮಹಾರಾಣಿ ಪಟ್ಟಿಗೆ ಸುಳ್ಳು ಮಗ ಒಯ್ದು. ನನ್ನ ಹೆಸರು ರಾಣಿ, ನಮ್ಮ ಮನೆಯವ್ರ ಹೆಸರು ರಾಣಿ ಅದನ್ನ.
ಅದಕ್ಕಿಂತ ಹೆಚ್ಚಿಗೆ ಮಹಾರಾಣಿ ಅಂತ ಏ ಮಗನ.
ಮಗ ನೋಡಿ ಹ್ಯಾಂಗ ಚಾರ್ ಗಂಟೆಲಿ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಯಾಸಿ ನೋಡ್ತಾನೆ ಅವನು. ಅವನ ಮಗ ಹೆಂಡತಿ ಪೌರುಷ ಹೇಳ್ತಾನೆ ಮಗ ಚಂತಾನ. ನಾ ರಾಣಿನೇ ಒದರ್ತೀನಿ, ಮಾರಾಣಿನೇ ಒದರ್ತೀನಿ. ಮಗ ಮೊನ್ನೆ ಕಬ್ಬಿನ ಒಂದು ಎರಡು ಲಕ್ಷ ರೂಪಾಯಿ ಬಂದವ, ಅವಿಟ್ಟು ಆಗತನ ಮೆರಿತಾನ. ಅವಿಟ್ಟು ಆದ ಬಳಕ ಮಗ ಇವನು ಚಿಕನ್ ಮಟನ್ ಮಟನ್ ಬದನಿಕೆ ಒಣಗಿ ಸಿಗ್ಲಿಕ್ಕಿಲ್ಲ ಮಗ, ಬದನಿಕೆ ಒಣಗಿ ಸುಮ್ ಅದೊಂದು ಎರಡು ಲಕ್ಷ ರೂಪಾಯಿ ಆಗತ್ತನ ಮೆರೆಯೋದು. ಎರಡು ಲಕ್ಷ ರೂಪಾಯಿ ಆಗನ ಮತ್ತೆ ಮಗ್ಲಿಕ್ಕೆ ಮನೆ ಅಂದ್ರೆ ಬೆಳ್ಕೋತ ಕೂತ್ ಬಿಡೋದ. ಎಲ್ಲಿ ಮಾಗಿನೇ ಹೋತ್ವ ನನಗೆ ಅವನಿಗೆ. ನೀ ನೋಡೋಣ ಎಲ್ಲಿ ಬರ್ತದ ಬರ್ತದ. ನಾನು ಹೆಂಡ್ತಿ ಒಂದು ಹೋಗ್ಲಿಕ್ಕೆ ಹೋಗ್ಯಾಳ ನೋಡಣ ಬರ್ಲಿ, ಬಂದ ಬಳಕ ಹತ್ಕೋತೀವಿ ಇವ್ರಿಗೆ. ನೋಡೋಣ ಗಂಡ ಹೆಂಡತಿ ಕ್ಯಾಂಪೆ ಕಿತ್ತಿಸ್ತೀನಿ ಇದು ನಿಮಗೆ. ಮಗ ಕಬ್ಬಿನ ಒಂದ್ ಎರಡು ಲಕ್ಷ ರೂಪಾಯಿ ಬಂದವ ಒಟ್ಟ ಬಂದವ, ಅವಟ್ಟು ಆಗತನ ದಿಮ್ಮ ಕಡಸ್ತಾನ. ಅವ ಎರಡು ಲಕ್ಷ ರೂಪಾಯಿ ಆಗನ ಅವ್ನು ಅವನ ಅವ್ನ ಹೆಂಡ್ತಿ ಅವ್ನು ಬಂದು ನಿಂದಿರ್ತಾನ ಯಾರಿಕೂನ. ನಂದಿಟ್ಟು ಎಲ್ಲ ಇರ್ಲಿಕ್ಕೆ ಭಾಳ ಮೆರಿ ಬರೋದು. ಊರ ಮೆರೆದು ಏನೋ ಅಂತಾರಲ್ಲ, ಕೆರೆ ಮೆರೆದವ್ರು ಊರಾಗ ಇರಂಗಿಲ್ಲತ್ತ, ಊರ ಮೆರೆದವ್ರು ಕೆರೆಯಾಗ ಇರತ್ತ. ಒಮ್ಮೆ ಆಡದ ಮಗ ಬಾಯಿ ಬಂದ ಮಾತಾಡ್ತಾನೆ ಅವನಿಗೆ ನನಗದು ಗೊತ್ತಿಲ್ಲ.
ಅಡಿಸಿ ಮಗನ ಚಿಕನ್ ತರ್ತೇವನ ಮಗ, ತಾಮ ಚಿಕನ್ ಹತ್ ಮಗನ ಹತ್ ದಸ್ ನಂಬರ್ ತೊಗೊಂಬನಿ ಮೊದಲು ದಸ್ ನಂಬರ್. ಅಡಿಸಿ ಮಗ ಒಳ್ಳೆ ಒಳ್ಳೆ ಎರಡು ಲಕ್ಷ ಮಾಡ್ತದ ಮಗನ. ಏನ ಎಲ್ಲಿ ಗೊತ್ತದ ತಳಗಿನ ಪಟ್ಟಿ, ಹ ತಳಗಿನ ಪಟ್ಟಿ ನಾಲ್ಕು ಲಕ್ಷ ಬರೇ ಈ ಸದ್ ಇದು ಆಗ್ತದ ಬದನಿಕಾಯಿ. ಹಾ ಮಗ ಎರಡೇ ಲಕ್ಷ ಲೆಕ್ಕನಾಗ ಹಿಡ್ದಾನ. ಅದಾಗನ ಟಮಾಟೆ ಮಗನ ಹದ ಹದಿನೈದು ನೂರು ಕ್ಯಾರೆಟ್ ಹೊಣ್ತದ. ಏನಂತ ಹೇಳಿದೀನಿ ನಿಂದೇನದ ಅಲ್ಲಿ ದಿನ ಒಬ್ರಲ್ಲಿ ಕೂಲಿ ಹೋತಿ ಮಗ ಒಡ್ರ ಒಡ್ಡ ಒಡ್ಡ ಮಾತಾಡ್ತಾನ ಮಗ. ಹಾ ಮಗ ಅಡಸಿ ಮಗ ಅಯ್ಯೋ ನಾನು ಹೆಂಡತಿ ಬದ್ದಲ್ಲ ಮತ್ತೆ ನೀ ಯಾವ ಆ ಬೋಸಡಿಕೆ.
ಮಗ ನೋಡೋದು ಆ ಕಡೆ ನೋಡ್ದಾಗ ನೋಡ್ತಿರ್ತಾನೆ, ಚಾ ಗಂಡೆ ನೋಡಿ ಮಗ ಕಿವಿಯೆಲ್ಲ ಈ ಕಡೆ ಕೊಟ್ಟ ನೋಡು ಮಗ. ಅವ್ ಎರಡು ಲಕ್ಷ ಆಗತ್ತೆ ನಾವು ಹ್ಯಾಂಗ ತಲೆ ಎಲ್ಲಿ ಮತ್ತೆ ನಾಲ್ಕು ಎಕರೆ ಅಂತ ಮಗ ಬದಲಿ ಗಿಡ ಹಚ್ಚ ಎಷ್ಟೋ ಕ್ಯಾರೆಟ್ ಬದಲಿ ಗಿಡ ಹೊಣ್ತಾವತ್ತ. ಅವನು ಮುಲಂಗಿರ ಹೊಣ್ತಾವೆ ನೋಡು ಹೊಲ್ದಾಗ, ನನಗೆ ತಲೆ ತಿರುಗಲ್ಗತ್ತ.
ರಾಣಿ ನಾನ್ ಜರ ಇಲ್ಲಿ ತೋಟದಾಗ ಹೋಗಿ ಬರ್ತಾ ಅಡಿಗೆ ರೆಡಿ ಮಾಡು, ಬಂದು ಊಟ ಮಾಡ್ತಾ.
ಹೋರಿ. ಹಾ ಯಾಕಾಗಲಕ್ ಹೋಗ್ಬರ್ರಿ.
ಮ ಇನ್ನೊಂದು ಇಲ್ಲಿ ಬಾಜು ಆವಲವು ಸೈರೆ ಅವಕುರ್ದು ಇದಕ್ಕ ಹತ್ತು ಬೇಡ ಮಾತಿಗೆ.
ಆಗ್ಯದ್ರಿ ಅಡಿಗೆ. ಹಾ ರೀ. ಹಾ ಹಾ ಆಯ್ತಾಯ್ತ್ರಿ.
ನಾ ಐತ್ ನಾ ಭಾಳ ಜೀರಾಡ್ತಾವು.
ಹಾ ಆಯ್ತ್ರಿ.
ನೀನು ಬಂದ ಒದಿತ್ ಬಿಡು.
ಹಾ ರೀ.
ಅದನ್ನು ನಾ ಇದ್ದಾಗರಾಗ ನೀ ಅವ್ರ ಜಗಳ ನಾ ಇದ್ದಾಗ ತೆಗೀನಿ. ನಾ ಹೋಗಿ ಬರ್ಲಿ, ಬಾಯ್ ಬಾಯ್.
ಆಯ್ತಾಯ್ತ್ರಿ, ಯಾಕಾಗಲ್ಲ. ಹಾ ಹೋಗ್ಬರ್ರಿ. ಬಾಯ್ ಬಾಯ್.
ನೀನೇ ಒಂದು ಚಾ ಮಾಡ್ಕೊಡ್ಬೇಕು, ಎಲ್ಲಾ ಮಾಡ್ಬೇಕು. ಹ್ಯಾಂಗ್ ಕೂತ ನೋಡು.
ಏ ಯಾರದ್ ನಾ ಮನಿ ಮುಂದ್ ಚೆಲ್ಲಿದು? ಹಾ ಏ ಏ ಬುಬ್ಬುನಿ, ನಿಮ್ ಮನಿ ಮುಂದ್ ಜಾಗ ತಾದಿಲ್ಲ, ಇಲ್ಲಿ ಬಂದು ಒಗ್ಯಾನ್ ನೀರ್ ಇಲ್ಲಿ ಚೆಲ್ಲೋದ್ ಬಂದ್ ಮನಿ ಮುಂದ.
ಮನೆ ಅಲ್ಲದ ಹಾದಿಲ್ಲ, ನಾ ಹಾದಿ ಮೇಲೆ ಚಲ್ಲಾಕ್ನೇನ?
ಹಾದಿ ಹಾದಿ ಮೇಲೆ ಚೆಲ್ಲಿಲ್ಲಿ ಇಲ್ಲಿ ಮನಿ ಹಾದಿ ಎಲ್ಲಿದ ಹಾದಿ?
ನಾ ಹಾದಿ ಮೇಲೆ ಚಲ್ಲಾಕ್ನೆ? ಹಾದಿ ಅದ, ಹಾದಿ ಅದ, ಮನೆ ಚಲ್ಲಕ್ಕಿ ನಾ ಮಾಡಾಕಿ. ಅದು ನೀ ಯಾರ್ ಕೇಳಾಕಿ? ನಿನ್
ಈ ಮನೆ ಅಂದು ಹಾದಿ ಇಲ್ಲಿದು, ನಮ್ಮ ಮನಿ ಜಾಗ ಇದು. ನಿನ್ ನಿನ್ ಕೇಸ ಹೇಳುದು. ಹಾ ನನ್ನ ಮನಿ ಜಾಗ ಅದು.
ನಿನ್ ಮನೆ ಜಾಗ ಐತಂದ್ರ ಹಾದಿ
ಅವ್ರ ಬಾಯಿಗೆ ಹತ್ತಾಳ ಓಯಪ್ಪ ಈಕಿ ಹೋಗಿ
ಆ
ಹಾ, ಇದು ಮನೆ ಹಾದದ, ಇಲ್ಲಿ ಹಿಡ್ದು ಅಲ್ತಾನ ಜೊತೆ.
ಎಲ್ಲಿ ಅಂದ್ರ ನಾಳೆ ಗಿಡ ನಾನು ನಿನ್ ಮನಿ ಮುಂದೆ ಒಳಗಡೆ ಹೋಗೋದು, ನಾನೇ ನೀರ್ ಚೆಲ್ತೀನಿ ನಿನ್ ಮನಿ ಮುಂದ.
ಹಾ ಚಂದ ಹ್ಯಾಂಗಿತ್ತ ನಿನ್ ಗಂಡ ಕರ್ಸಿ ಸದ್ಯ, ನಿನ್ ಗಂಡ ಕರ್ಸಿ ಮಾತಾಡ ನೀ. ಇದು
ನನ್ ಗಂಡ ಬಂದಂದ್ರ ನೀ ನಿಂದ್ರಲ್ಲಿ ನೋಡ್ಬೇಕಾದ್ರ.
ಈ ಹೆಣ್ಮಗಳು ತಿಂಡಿನೇ ಭಾಳ ಕಾಣಿಸ್ತವ. ಏ ರಾಣಿ ಏನಾಗ್ಯಾವ?
ಇದ್ ನೋಡ್ರಿ ನೀರ್ ಚೆಲ್ಲಾಡ್ರಿ ಒಗ್ಯಾಣ ಹೋಗದ್ ನಮ್ ಮನಿ ಮುಂದ.
ಯಾರು ಈಕಿ ನೀರು ಚೆಲ್ಲಾಳ?
ಹಾ ಈಗ ಚೆಲ್ಲಾಡ್ರಿ ಈಕಿ.
ಚೆಲ್ಲಾಳಿಲ್ಲ.
ಹ್ಞೂ ರೀ.
ಆಕಿನ ಗಗರಿದು ಜಂಪರು ಬೌಡಿದು ಅದ್ ಯಾವಾರ ನಾ ನೋಡ್ಕೋತ, ನೀ ಮನ್ಯಾಗ ಹೋಗು.
ಹಾ ಹಾ ರೀ. ಆಯ್ತ್ರಿ. ಆಕಿ ನೋಡ್ರಿ ಬಿಡ್ಬೇಡ್ರಿ, ಆಕಿ ಮನಿ ಖಾಲಿ ಖಾಲಿ ಮಾಡಿದ್ರಿ ಈಗಿಂದು.
ಈಕಿನ ಹೋಗನಿ, ಆಕಿನ ಆಕಿನ ತಿಂದಿನಿ ಒಳಗ ನೋಡ್ತ ಹೋಗನಿ.
ಏನ್ ತಿಂಡಿ ನೋಡ್ತೇನಿ?
ಅಲ್ಲವ, ಇಲ್ಯಾಕ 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 ನೀರ
ಏನ್ ತಿಂಡಿ? ಹಾ, ಇದೇನ್ ಸಿಕ್ಕ ನಿಮ್ ಮನಿದಿಟ್ಟದೇನ್ ಸಿಕ್ಕ?
ನಿಂದ ಸಿಕ್ಕ ನಿನ್ನ ಮನೆ ಮನಿಂದ ಆದೇನು ತಗೊಂಬರೋಣ ಸಿಕ್ಕ ನಿಂದು.
ನಮ್ ಮನೆ ನಡಿ ಅಲ್ಲಿ ತೋರಿಸ್ತೇನ, ನಡಿಯಬೇಕು ಕಾಗದಪತ್ರ ಸಿಕ್ಕ ಯಾರು ತೋರಿಸ್ತೇನ ನಿಂಗ.
ಅಲ್ಲ ಅಲ್ಲ ಅಲ್ಲ, ನಿನ್ನ ಮನೆಯಲ್ಲಿ ನನ್ನ ಮನೆಯಲ್ಲಿ ನಿನ್ ನಿನಗೆ ಯಾರು ಹಾಕಿ ಯಾರು ಹಾಕಿ ಬುದ್ಧಿಲ್ಲ ನಿಮಗ ಗೊತ್ತಾರೆ ಮತ್ತ.
ಇಲ್ಲ ರಸ್ತಾದಲ್ಲಿ ಚಲಕ್ ನಾನ, ಇಲ್ಲಿ ರಸ್ತಾದಲ್ಲಿ ಚಲಕ್ ನಾನ. ಯಾಕೆ ಗುದ್ದುತ್ತಾರ? ಯಾಕೆ ಗುದ್ದುತ್ತಾರ? ಇಲ್ಲಿ ರಸ್ತಾಗ ಇಲ್ಲಿ ರಸ್ತಾ ಚಲಕಿನ
ಹಾ, ಅದೊಂದು ಗರೀಬ ಗಂಡ ಮಾಡ್ಕೊಂಡ್ ನಾಟಕ ಮಾಡತ್ರಿ.
ನಿಮ್ ನಾಟಕ ಮಾಡ್ಬೋದ? ನನ್ ಗರೀಬ್ ಗಂಡ ಕಂಡು ನನ್ ನಾಟಕ ಮಾಡ್ಬೋದ?
ಇಲ್ಲಿ ನಮ್ ಬಲ್ಲಿ ನಡೆಯಲ್ಲ, ನಮ್ ಬಲ್ಲಿ ನಮ್ ಬಲ್ಲಿ ನಡೆಯಲ್ಲ. ಇದೇ ಮಾಡಿ ಇದೇ ಮಾಡಿ ನೋಡಂದ ನಾ ನಾ ನಡೆಯಲ್ಲಿ ಒಳಗ ತೋರಿಸ್ತಾ.
ಏನ್ ಮಾಡೋರ್ ಇದ್ರಿ ನೀವು? ಹಾ ಹಾ,
ಈಚೆಗೆ ನನ್ನ ಹೆಣ್ಮಕ್ಳ ಈಚೆಗೆ ಬಾ, ನಿನ್ನ ಮನೆಗೆ ನಿನ್ನ ಮನೆಗೆ ತೋರಿಸ್ ಬಾ.
ಏನ್ ತೋರಿಸ್ತಿ? ಏನ್ ತೋರಿಸ್ತಿ? ಏನ್ ತೋರಿಸ್ತಿ?
ಏನ್ ಏನ್ ನೋಡ್ ತೋರಿಸ್ ತೋರಿಸ್ ಬಾ ಬಾ, ನಾ ತೋರಿಸ್ತೀನಿ ನೋಡೋದ್ ಬಾ ನೀ.
ಏನ್ ತೋರಿಸ್ತಿ? ಏನ್ ನಡಿ, ನನ್ ಮನಿ ಸಿಕ್ಕ ತೋರಿಸ್ತ ನಿನಗ.
ಆ ಬಾ ತೋರ್ಸೋದ್ ಬಾ ನೋಡೋಣ.
ಏನ್ ಮಾಡ್ತಿ?
ಅಚ್ಚಿಗೆ ಐತೆ ನಾನು ಹೇಳ್ತೇನ, ಬಾ ಇಲ್ಲಿ ನಿನ್ಗೆ ತೋರಿಸ್ತಾ.
ಅಲ್ಲ, ನನ್ ಗಂಡನ ತೋರ್ಸ, ನನ್ ಗಂಡನ್ ಏನಿದ್ರಿ?
ನಡಿ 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 ನೀ ಒಳಗೆ.
ಓ, ಸಡ್ಡು ಹೊಡ್ಕೊಳಕ್ ಹೋಗಿ ಅಕ್ಕಿ ಇರ್ಲಾರ್ದಂಗ ಮಾಡಿಟ್ರಿ. ಏನ್ ತೋರ್ಸೋರಿದ್ರಿ ನನ್ ಕೈಲಿ?
ಆತ ತಾಕಾತ ನನಗ, ನನ್ ತಾಕಾತ.
ಏನ್ ತಾಕಾತದ?
ನಡಿ ನೀ ಒಳಗ ನಡಿ.
ಅಲ್ಲಿ ಅಕ್ಕಿ ಏನ್ ಮಕ್ಳ ಅಲ್ಲದ ಮಾಡಿಟ್ರಿ ನೀವು.
ಮಕ್ಕಳಿಗೆ ಮೂರವ ನನ್ ಮಕ್ಕಳು ಹರ್ಕತ್ತೀರಿ, ನಿಂದೇನೋ ನೋಡ್ಬೇಕು ಅಣ್ಣ, ನಿಂದು ಹೇಳ.
ಮತ್ತೊಂದ್ ಕುಡಕ್ ಮಾಡಿರಿ ನೀವು. ಏನಂತ ನೋಡ್ತೀರಿ? ಅಲ್ಲಿ ಎಲ್ಲಿ ತಲೆ ಅಲ್ಲಿ ಇಟ್ಟು ಸಡ್ಡು ಹೊಡ್ಕೊಂಡ್ ನೋಡ್ರಿ, ಅಲ್ಲಿ ಮನೆ ಹೋಗಿ ನೋಡ್ಕೋರಿ.
ಅಲ್ಲ, ನಮ್ಮ ಅಂಗಳಾಗ ನೀರು ಮತ್ತೆ ನಮಗೆ ನೀರಾಕಿ. ಹ್ಮ್
ಅದೇನಿಲ್ಲ, ಅಕ್ಕಿ ಸಿಗಪ್ಲೆ ಅದೆಲ್ಲ ಪೈಲ ನೋಡ್ಕೋರಿ. ಏನ್ ನೋಡ್ತಿ?
ನೀನೇ ನೋಡಗತ್ತಿ ನಡಿ, ನೀನೇ ನೋಡಗತ್ತಿ ನಡಿ, ನೀನೇ ನೋಡಗತ್ತಿ ನಡಿ.
ನನ್ ಗಂಡನಲ್ಲಿ, ನನ್ ಗಂಡನ.
ಅದೇ ಅದು ಗರೀಬ್ ಗಂಡನ್ನು ಇಲ್ಲಿ ಹರಿಯಲಾತಿ.
ಹಾ,
ಗರೀಬ್ ಗಂಡನ ನಾ ತೋರ್ಸಾತ್ ನಡಿ ನೋಡೋಣ ನಂದು.
ನೀ ನೀ ತೋರ್ಸತ್ತಿನಿ, ಹೆಂಡತಿ ಮುಂದೆ ಮತ್ತೆ ಹೊಡೆದ ತೋರಿಸ್ತಿದ್ದೀನಿ.
ನೀನ್ ಈ ನಡಿ ಅಂದ.
ನಾನು ಮಾತಿಗೊಮ್ಮೆ ನಡಿ ನಡಿ ಹೊಲಕ್ಕೆ ಹೊಲಕ್ಕೆ ಹೋಗ ನಡಿ, ಆ ಕಡೆ ಹೋಯ್ತ ಹೊಲಕ್ಕೆ ಗಿಲಕ್ಕೆ ಹೋಯ್ತಾನ ಏನು ಮಾಡ ನಾಯಿ ನಾವು. ಏ ಯಾಕೋ ನಿಂದ ಏನದ ಏನದ ನಿನ್ ತಿಂಡಿ ನಿನ್ ತಿಂಡಿ ಏನದ?
ಇಲ್ಲ ಯಾಕ? ಏಯ್ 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 ಕೇಳಾಕಿ ಕೇಳ, ನೀ ಕೇಳಾಕಿ ನಿಮ್ ಗದ್ದ ಹೇಳ್ಬೇಕ್ರೇನು?
ನಾನು ಹೇಳ್ತೀನಿ ಏನದ ನಿನ್ ತಿಂಡಿ? ಏ ನೀನ್ ನಡಿ ಒಳ ನಡಿ, ಅವನು ನನಗೆ ನಡಿ. ಅವ್ನು ನೀನ್ ನೀನ್ ಏನದ ನಿನ್ ತಿಂಡಿ?
ನಿನಗ ನಿನಗೆ ನಿನಗೆ ಏನ ಏನತ್ತ ನಿನಗ ಹೇಳಕಿತ ಮಾಡು, ಇಲ್ಲಂದ್ರ ಆಕಿ ನೋಡು, ಆಕಿಗೆ ನೀ ನೋಡಿ ಇಲ್ಲಾರ್ದಕ್ರ ನೋಡು.
ಹಾ ಏನದ ನಿನ್ ತಿಂಡಿ? ಹೆಂಗ್ ಅಲ್ಲ ಹೆಂಗ್ ಸರ್
ಹಾ, ನೀ ಮೊದಲು ಏ ಹೊಡಿತಾ ಏನ್ ಮಾಡವನಿ, ಏನ್ ಮಾಡ್ತಿ?
ಹೆಂಗ್ ಹೆಂಗ್ ಸರ್ ಮುಖ ಹೊಡಿತಿ? ಹಾ ಏ
ನಿಂದೇನದ?
ತಪ್ಪು.
ಹಾ, ಹಂಗ ಬಾ ಅದಿಗೆ ನಿನ್.
ನಮ್ಮ ಹೆಣ್ಮಕ್ಳು ಒಟ್ಟು ತಿಳಿಲ್ಲ, ಬುದ್ಧಿಗೆಡವು.
ಹಾ ಹಾ, ನಾ ಹೇಳ್ ಕೇಳು, ನಿನ್ ಹೆಂಡತಿಗೆ ತಾಕೀತ್ ಮಾಡು, ಇಲ್ಲ ಗುದ್ದ ಬೇಡ, ಗುದ್ದ ಬ್ಯಾರೇನೆ ಆತದ.
ನೀವು ದೊಡ್ಡವ್ರು ಇದ್ದೀರಿ ಮಾಡ್ತೀರಿ ಗೌಡ್ರ. ನಾವು ತಳನೇ ಬಿಡ್ತೇವೆ ಇಲ್ಲಿ, ತಳ ಬಿಡ್ತೇವ್ರಿ.
ಹಾ, ತಳ ಬಿಡಬೇಡ್ರಿ, ಆಕಿಗೆ ತಾಕೀತ್ ಮಾಡು, ತಾಕೀತ್ ಮಾಡು.
ಬ್ಯಾಡ್ರಿ ಬ್ಯಾಡ್ರಿ, ಹಿಂಗ್ ತಿಕ್ಕೊಂಡು ಬೇನತ್ತಿ ನಾವು ತಾಕೀತ್ ಮಾಡ್ತೇವ್ರಿ. ನಿಮ್ ಕೈ ಮುಗಿತೇವ್ರಿ ಗೌಡ್ರ, ಬಿಟ್ಟು ಬಿಟ್ಟು ಹೌದು ಆಯ್ತು, ನಿಮ್ ತಂಟೆಗೆ ನಾವು ಬರಲ್ರಿ ಗೌಡ್ರ.
ಇಲ್ಲಿ ಹೋಗಿ ಆ ಹೆಣ್ಮಗಳು ತಾಕೀತ್ ಮಾಡ್ಬೋ, ನಿಮ್ ತಂಟೆಗೆ ನಾವು ಬರಲ್ಲ. ನಮ್ ತನ್ ನಿನ್ ಹೆಂಡತಿಗೆ ಹೇಳಿ ನಮ್ ತಂಟೆ ಬರಬಾರದು.
ಆಯ್ತು ಆಯ್ತು ರೀ ಗೌಡ್ರ, ಬರ್ತೇವ್ರಿ ಗೌಡ್ರ, ಬರ್ತೇವ್ರಿ.
ಹೋ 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 ಹೋ. ಹಡಿಸಿ ಮಗ ಎಟ್ಟು ನೆಗರಾಡ್ತಿದ್ದ, ಎಟ್ಟು ಜಿಗದಾಡ್ತಿದ್ದ, ಹೆಂಡತಿ ಮಗ ಒಳಗ್ ಕಳಿಸಿ ಕಾಲ್ ಬೆಳಗ್ ಬಂದಾನ ಹಡಿಸಿ ಮಗ. ಹಡಿಸಿ ಮಗ ತಮ್ಮದೇ ತಮ್ಮದೇ ತಪ್ಪು ಇಟ್ಕೊಂಡ್ ಮತ್ತೆ ಹೆಂಡತಿ ಮಾತು ಕೇಳಿ ಜಿಗಜಿಗ ಮಾಡ್ತಿದ್ದ. ತಪ್ಪು ಹಿಂಗ ಒಪ್ಕೊಂತ ಕಾಲು ಬಿದ್ದ. ಅಕ್ಕಿಂತ ಬಹಳ ಅವನ ಹೆಂಡತಿ ಆಕಿ ಏನ್ ಯಾರಿಗೂ ಗೊತ್ತ ನನಗೆ, ಇನ್ನ ನನ್ನ ಗಜ್ಜ ಎಲ್ಲಿ ಗೊತ್ತ ಆಕಿಗೆ, ಇನ್ನ ಆಕಿಗೆ ಗೊತ್ತಿಲ್ಲ. ನನ್ನ ಗಜ್ಜ ಅವ್ನು ನೋಡೋದಲ್ಲ ಅಂದ್ರೆ ಇಲ್ಲಿ ಮನೆ ಬಿಟ್ಟೆ ಸಿಗುತ್ತಾಳ ಆಕಿ. ಇಲ್ಲಿ ಇಂಡಿ ತಾಲೂಕುನಾಗ ಎಲ್ಲಿ ಇರಲ್ಲ.
ಮಾಡೋರ್ ಮನೆಯಾಕಿ ಬಿಜಾಪುರಕ್ಕೆ ಮಾಡಬೇಕು. ಹಾ, ಅಡಿಸಿ ಮಗ ಇನಾಮ್ ಕಾಲ ಇನಾಮ ಮಾತು ಏನಾರು ತಂಟ್ಯಾಗ ಬಂದ್ರು ಅವ್ರಿಗೆ ಮಾತ್ರ ಈ ಸಲ ಮೈ ಮೇಲಿನ ಅರಿವಿನ ಕಾವು ಹೊಡಿತು. ಅಯ್ಯ ರಾಣಿ, ಅಡಿಗೆ ಮಾಡಿ
ಹೋರಿ. ಮಾಡಿನಲ್ರಿ.
ಬಾ. ನೀ ನೋಡಿ ಇಲ್ಲ ಅದೇ
ಏನ್ರಿ ದಿನ ರಾತ್ರಿ ನೋಡ್ ನೋಡಿ ಸಾಕಾಗ್ಯದ, ಮತ್ತೇನ್ ನೋಡೋದು ನಿಮ್ಮದು?
ಏ ನೋಡ್, ಅದು ಅಲ್ಲ, ಆಕಿ ಬಾಜು ಮನಿ ಹೆಣ್ಮಗಳದು.
ಆ ನೀರ್ ಚಲೋ ಅಲ್ರಿ ಅಕ್ಕಿರಿ.
ಹಾ, ನೀರ್ ಚೆಲ್ಲಿ ನೀರಾಡ್ತೀವಲ್ಲ.
ಹಾ, ಈಗ ಅಕ್ಕಿ ನೋಡ್ಲಿಕ್ ಹೋಗಿರಿ?
ಏ ಕೋಡಿ, ಅದು ಅಲ್ಲ, ನೀ ನೋಡ್ರಿ ಯಾರೇನ ತಿಳ್ಕೊತಿ.
ಹಾ,
ನಿಂದ ಕಾಲಾಗೆ ಸಾಕಾಗೇನ ಅದೇ ನೋಡಿ ಜಗಳದ ಬದ್ದಲ್ದ ಹೇಳತ್ತಿನ.
ಏನ್ ಮಾಡಿದ್ರಿ ಜಗಳ?
ಆ ಹಿಂಗ್ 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 ಮತ್ ಸಡ್ ಹೋದ್ರ ತಿಂಡಿದ್ದು ಮಾಡ್ಕೊಂಡಿ ಅಂತ ಹೇಳಕಿ.
ಜಗಳ ಏನ್ ಮಾಡಿದೆ ಅಂದ್ರ ತಿಂಡಿ ನೋಡ್ರಿ.
ಏ ನೋ ಮತ್ ಹಿಂಗ್ ಮಾತಾಡ್ತಾವ ನೋಡ್. ತಿಂಡಿ ನೋಡಿಲ್ಲ, ತಿಂಡಿ ಇದ್ರ ಬಾ ಅಂದೇನು.
ಹಾ, ಬಾ ಅಂದಿರಿ. ನಾ ಏನ ನೀವು ಹೊರದು ಮತ್ತ ಎಲ್ಲಿ ಮಿಸಿಗೆ ಸಾಗ್ಯದೇನು ಮತ್ತ ರಾತ್ರಿ ನೋಡೋದ್ ತಪ್ಪುತ್ತ ಅಂದ ನಾ ಮಾಡ್ಲತ್ತೀನಿ.
ಹಾ ಏ ಏ ಇಲ್ಲ ಇಲ್ಲ, ಹುಚ್ಚಿ ನಿನ್ನಂತ ಹೆಣ್ಮಗಳು ಇರ್ಲಕ್ಕ ಅವಕ್ಕೂ ಜಗಳ ಬಂದಾಳ ಹೇಳಕಿ ಈ ಕಡೆ ಕಣ್ಣು ಹಾಕಿನ್ನ.
ಹಾ,
ಹಾ, ಇಲ್ಲ ಅಂದ್ರ ಚಲೋ ಇದ್ರ ಆಕಿ ನೋಡಿ, ನಾ ಏನೋ ಕೆಳಗ್ತಿದ್ದಿಲ್ಲ.
ಮಾ ಗಂಡ ಹಾರಾಡಿ ಬರ್ಲಿದ್ದಿಲ್ಲ
ಹಾರ್ಯಾಳ ತಿಂದ್ರ ಬಂದ ಹೆಂಡತಿ ಒಳಗೊಂದ ಕಾಲ ಬಿತ್ತು.
ಅಂದ್ರ ಏನೋ ಇಲ್ಲ, ಎಲ್ಲ ಹೆಂಡತಿಕಾಯಿ ಅದ
ಹಾ, ಆಕಿನ್ ಆಕಿಂದು ತಿಂಡಿ ತಿಂಡಿನೂ ಮುರಿದ ನೋಡ ಆಕಿಂದು.
ನೋಡ್ಬಿಟ್ರಿ ಯಾಕಿನ್ ತಿಂಡಿ.
ಏ ನೋಡಿಲ್ ತಿಂಡಿ ಸುಮ್
ಇಲ್ಲ, ಆಟಲ್ಲ ತಿಂಡಿ ಒಂದ್ ಹರಡ್ತು, ಗಂಡ ತೋರ್ಸಿಲ್ಲ. ಮ ನೀವುದ್ರ ತಿಂಡಿ ತೋರ್ಸ್ಬೇಕು ಯಾಕಿಗೆ?
ತಿಂಡಿ ನೀ ತೋರ್ಸಂದ್ರ ತೋರ್ಸೇ ಬಿಡ್ತಾ.
ಇಲ್ಲೇ ತೋರ್ಸಾಕತ್ರಿ ಬರ್ರಿ ಒಳಗ್.
ನೀ ಹ್ಞೂ ಅಂದ್ರೆ ತಿಂಡಿ ತೋರ್ಸೇ ಬಿಡ್ತಾ, ನಡಿ.
ತೋರ್ಸಾಕತ್ರಿ ನಡ್ರಿ, ಅಡಿಗೆ ಮಾಡಿ ಊಟ ಮಾಡಾಕತ್ರಿ ಬರ್ರಿ.
ಆಯ್ತು ಆಯ್ತು, ನಡಿ ನಡಿ, ಊಟ ಮಾಡೋಣ ಇಬ್ಬರು ಕೂಡಿ ಶಿಸ್ತ್ನಾಗಿ.